ಬ್ರಾಂಡೆಡ್ ಮೆಗಾ ಸೇಲ್ ಇವರ ವತಿಯಿಂದ ಎಲ್ಲಾ ತರಹದ ಬ್ರಾಂಡೆಡ್ ಜೀನ್ಸ್, ಟೀ ಶರ್ಟ್ಸ್, ಟಾಪ್ಸ್, ಕುರ್ತೀಸ್, ನೈಟ್ ಪ್ಯಾಂಟ್, ಬರ್ಮೋಡಾ, ಸೀರೆಗಳು, ಲೆಗ್ಗಿನ್ಸ್, ಪ್ಲಾಸೊ ಹಾಗೂ ಎಲ್ಲಾ ಮಕ್ಕಳ ರೆಡಿಮೇಡ್ ಬಟ್ಟೆಗಳು ಚಿಕ್ಕಮಗಳೂರು ನಗರದ ಕೆಇಬಿ ಕನ್ವೆನ್ಷನ್ ಹಾಲ್ನಲ್ಲಿ ಮಾರಾಟವಾಗುತ್ತಿದ್ದು, ಅತ್ಯಂತ ಕಡಿಮೆ ರಿಯಾಯಿತಿ ದರದಲ್ಲಿ ಗುಣಮಟ್ಟದ ಬಟ್ಟೆಗಳು ದೊರೆಯುತ್ತಿದೆ. 799 ರೂಪಾಯಿಗಳಿಗೆ 1 ಕೆಜಿ ಬ್ರಾಂಡೆಡ್ ಬಟ್ಟೆಗಳು ದೊರೆಯುತ್ತಿದೆ. ಒಮ್ಮೆ ಇಲ್ಲಿಗೆ ಭೇಟಿ ನೀಡಿ ಇದರ ಸದುಪಯೋಗ ಪಡೆದುಕೊಳ್ಳಿ.
ये कलर नीचे हाँ, ये बराबर मालूम है, कलर अच्छा नहीं, ये जरा मोटा है, मोटा है, कलर अच्छा नहीं।
ಗ್ರಾಹಕರು ಮಾತನಾಡಿ, ಇಲ್ಲಿ ಉತ್ತಮ ಗುಣಮಟ್ಟದ ಹಾಗೂ ರಿಯಾಯಿತಿ ದರದಲ್ಲಿ ಬಟ್ಟೆಗಳು ದೊರೆಯುತ್ತಿದ್ದು, ಪ್ರತಿಯೊಂದು ಬಟ್ಟೆಯೂ ಕೂಡ ಚೆನ್ನಾಗಿದೆ. ಯಾವುದನ್ನ ಕೊಂಡುಕೊಳ್ಳುವುದು ಎಂಬಂತಾಗಿದೆ. ನಾವು ಬಂದಿದ್ದೇವೆ, ಪ್ರತಿಯೊಬ್ಬರೂ ಕೂಡ ಇಲ್ಲಿಗೆ ಭೇಟಿ ನೀಡಿ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ನಮಸ್ತೆ. ಈ ಕೆಇಬಿ ಚೌಟ್ರಿಯಲ್ಲಿ ಈ ಮೆಗಾ ಸೇಲ್ ಹಾಕಿದ್ದಾರೆ. 1 ಕೆಜಿಗೆ 799 ರೂಪಾಯಿ ಇದೆ. ಬಟ್ಟೆಗಳೆಲ್ಲ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಮತ್ತು ಕಲರ್ಸ್ ವೆರೈಟೀಸ್ ತುಂಬ ಇದೆ. ಸ್ಯಾರೀಸ್ ಅಂತೂ 250 ಒಂದು ಮತ್ತು 350 ಒಂದೆಲ್ಲ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ. ನಾನು ಬಂದು ನೋಡ್ತಾ ಇದ್ದೀನಿ, ನನಗೆ ಯಾವ್ದು ತೊಗೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕಲರ್ಸ್ ತುಂಬ ಚೆನ್ನಾಗಿದೆ, ಡಿಸೈನ್ ಚೆನ್ನಾಗಿದೆ. ನೀವು ಒಮ್ಮೆ ಭೇಟಿ ಕೊಡಿ.
ಚೆನ್ನಾಗಿದೆ, ಇಲ್ಲಿ ಬರ್ಬೋದು, ಎಲ್ಲರೂ ಬಂದು ತಗೋಬೋದು. ಅಂಗಡಿಗಿಂತ ಇಲ್ಲಿ ಹೋಲ್ಸೇಲಲ್ಲಿ ಬರ್ತಾ ಇದೆಯಲ್ಲ, ಬಡವ್ರಿಗೆಲ್ಲ ತುಂಬ ಯೂಸ್ ಆಗುತ್ತೆ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಪ್ರೈಸಸ್ ಎಲ್ಲ ಅಂಗಡಿಗಿಂತ ಇಲ್ಲಿ ತುಂಬ ಚೆನ್ನಾಗಿದೆ. ಹೋಲ್ಸೇಲ್ ಅಲ್ವಾ? ಅಂಗಡಿಲಿ ಒಂದೊಂದು ಪೀಸ್ ತಗೊಳಕೋರೆ 500, ಪ್ಯಾಂಟ್ ಎಲ್ಲ 250. ಅದೇ ಅಂಗಡಿಲಿ ತಗೊಳಕೋರೆ 500 ಸಿಗುತ್ತೆ. ಇಲ್ಲೇ ಬೆಟರ್ ಅನಿಸುತ್ತೆ. ಚೆನ್ನಾಗಿದೆ ಬಟ್ಟೆ ಎಲ್ಲ. ಚೂಡಿದಾರ, ಜೀನ್ಸು, ಲೆಗ್ಗಿನ್ಸು ಎಲ್ಲ ತುಂಬ ಚೆನ್ನಾಗಿದೆ. ಟೀ ಶರ್ಟ್ ಅಂತೂ ತುಂಬ ಚೆನ್ನಾಗಿದೆ. ಒಂದೊಂದು ಟೀ ಶರ್ಟ್ ತಗೊಳಕ್ ಹೋದ್ರೆ ಅಂಗಡಿಲಿ 300, ಇಲ್ಲೇ ಬೆಟರ್ ಅಲ್ವಾ?